ಕೂಗ್ರಿ ಕೂಗ್ರಿ.
ಅಮಿತ್ ಶಾ ಅವ್ರಿಗೆ, ಯಡಿಯೂರಪ್ಪ ಅವ್ರಿಗೆ, ವಿಜಯೇಂದ್ರಂಗೆ, ದೇವೇಗೌಡರಿಗೆ, ಡಾಕ್ಟರ್ ಕೆ ಅನ್ನದಾನಿ ಅವ್ರಿಗೆ, ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ.
JDS ಬಿಟ್ಟು ಯಾವುದಕ್ಕೂ ಹಾಕಲ್ಲ ಸರ್. ಕುಮಾರಣ್ಣನೇ ನಮಗೆ ಇಂಪಾರ್ಟೆಂಟು. ಕುಮಾರಣ್ಣ ಇದ್ರೇನೆ ನಾವು, ನಾವಿದ್ರೆ ಕುಮಾರಣ್ಣ. ಈ ಥರ ಕುಮಾರಣ್ಣನೇ ಬೇಕು ನಮಗೆ ಎಲ್ಲೇ ಹೋದ್ರು.
ನಿನಗೇನು ಹೇಳಂಗಿಲ್ಲ, ಓಟು ಒತ್ತಬೇಕಷ್ಟೇ.
ನಾವೇ ಅದಕ್ಕೆ ನಿಂತ್ಕೊಂಡೆ ಮಾಡ್ತಾ ಇದ್ದೀರ.
ಯಾರಿಗೆ?
ಯಾರಿಗೆ?
ಕುಮಾರಣ್ಣಗೆ.
ಕುಮಾರಣ್ಣನೇ ಮಾಡಿರೋದೇನೋ, ನಿಮ್ ಮಾಡಿರೋದೇನೋ ಕಿಟ್ಟಿ.
ಯಾರು ಅವ್ರು ಬೇಡ, ಇವಾಗ ನೀವು ಕುಮಾರಣ್ಣ ಮಾಡಿ ಕಿಟ್ಟಿದ ಆಮೇಲೆ ಎತ್ಕೊಳ್ಳೋಣ.
ಏನೇ ಮಾಡಿ ಏನು ಮಾಡಿಲ್ಲ, ಮಾರಾಟ
ಹಾ. ಹಾ.
BJP ಮುಖಂಡರು, ಕಾರ್ಯಕರ್ತರುಗಳು ಗ್ರೌಂಡ್ ಲೆವೆಲ್ನಲ್ಲಿ ಈಗ ಆಲ್ರೆಡಿ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಸಮಾಜನೂ ಕೂಡ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಬಡವರಿಗೋಸ್ಕರ, ರೈತರಿಗೋಸ್ಕರ ಜಾರಿಗೆ ತಂದಿದ್ದಾರೆ. ಹಾಗಾಗಿ ಅವರು ಮಂಡ್ಯ ಜಿಲ್ಲೆಗೆ ಚುನಾವಣೆ ನಿಂತಿರ್ತಕ್ಕಂಥದ್ದು ಕೂಡ ಒಬ್ಬ ದೊಡ್ಡ ನಾಯಕ, ಇಡೀ ದೇಶ ಮತ್ತು ರಾಜ್ಯ ಮೆಚ್ಚಿರ್ತಕ್ಕಂಥ ನಾಯಕ ಇವತ್ತು ಮಂಡ್ಯಕ್ಕೆ ಬಂದಿದ್ದಾರೆ ಅಂದರೆ ಎಲ್ಲರೂ ಹರ್ಷ ವ್ಯಕ್ತಪಡಿಸ್ತಿದ್ದಾರೆ. ಮತ್ತು ಚುನಾವಣೆಯಲ್ಲಿ ಗೆಲ್ಲಿಸಲೇಬೇಕು, ಅವ್ರು ಗೆಲ್ಲಿಸಿದ್ರೆ ನಮ್ಮ ಕಾವೇರಿ ನದಿ ಉಳಿಯೋದು. ಏನು ತಮಿಳ್ನಾಡಿಗೂ ನಮಗೂ ಮೊದಲಿಂದ 100 ವರ್ಷಗಳ ಕಾಲ ಡಿಸ್ಪ್ಯೂಟ್ ಇದೆ. ಅವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಈ ಸಮಸ್ಯೆ ಬಗೆಹರಿಸ್ತಿರ್ತಕ್ಕಂಥ ಆಶಾಭಾವನೆಯನ್ನು ಮಂಡ್ಯ ಜಿಲ್ಲೆ ಜನ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವುಗಳು ಪ್ರತಿ ಮನೆಗೆ ವೋಟ್ ಕೇಳ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಈಗ ಮಾಡ್ತಾ ಇದ್ದೀವಿ.
ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ನಾವೇ MLAಗಳಿದ್ದೀವಿ ಎಲ್ಲ ಕ್ಷೇತ್ರದಲ್ಲೂ.
ಕಾಂಗ್ರೆಸ್ಸು ಇಂದನೇ ಗೆದ್ದರು ಅನ್ನೋದು ಅವರ ಮೂರ್ಖತನ, ಕಾಂಗ್ರೆಸ್ನವರ ಮೂರ್ಖತನ. ನಮ್ಮ ಓಟಿಂದನೇ ಸುಮಲತಾ ಅವರು ಗೆದ್ದರು. ಒಂದು BJP ಓಟ್ಗಳು 2 ಲಕ್ಷಕ್ಕೂ ಅಧಿಕ ಮತಗಳು ಮಂಡ್ಯ ಜಿಲ್ಲೆಯಲ್ಲಿದೆ BJP.
ರೈತ ಸಂಘ, ದಲಿತ ಸಂಘಟನೆಗಳು ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲ, ಮತ್ತು ಅಂಬರೀಷ್ ಅಭಿಮಾನಿಗಳು ಎಲ್ಲರೂ ಕೂಡ ಮತ ಚಲಾಯಿಸಿದಾಗಿ ಸುಮಲತಾ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ. ಇವರಿಬ್ಬರಿಂದ ಏನು ಸುಮಲತಾ ಅವರು ಏನು ಕಾಂಗ್ರೆಸ್ ವತಿಯಿಂದ ಏನು ಬರ್ದಿಲ್ಲ. ಹಂಗೇನಾರು ತಿಳ್ಕೊಂಡಿದ್ರೆ ಅದು ಅವ್ರ ಭ್ರಮೆ ಅಷ್ಟೇ, ಕಾಂಗ್ರೆಸ್ನವ್ರ ಭ್ರಮೆ. ಈ ಚುನಾವಣೆಯಲ್ಲಿ ಗೊತ್ತಾಗುತ್ತಲ್ಲ, ಈ ಚುನಾವಣೆಯಲ್ಲಿ ಗೊತ್ತಾಗುತ್ತಲ್ಲ ಏನು ಅಂತ. ಈ ಕೌಂಟಿಂಗ್ ಆಗುತ್ತಲ್ಲ, ಎಣಿಕೆ ಆಯ್ತದಲ್ಲ, ಅವಾಗ ಸರ್ ನಾವು 8ಕ್ಕೆ 8 ಇದ್ದು, MLC 3 ಜನ ಇದ್ದು, MPಲಿ ಗೆದ್ವಾ ನಾವು, ಗೆದ್ವಾ. ಹಂಗೆ ಅವ್ರು 7 ಜನ 8 ಜನ ಅವರಲ್ಲ, 7 ಜನ ಈಗಲೂ ಹಂಗೆ ಉಲ್ಟಾ ಆಗುತ್ತೆ. ನಮಗೇನು ಉಲ್ಟಾ ಇತ್ತು ಅದೇ ಪರಿಸ್ಥಿತಿ ಈಗ ಉಲ್ಟಾ ಆಗೋದು. ಕುಮಾರಸ್ವಾಮಿ ಅವ್ರಿಗೆ ಯಾವುದೇ ಆತಂಕ ಇಲ್ಲ. ಅವರು ರಾಷ್ಟ್ರ ಮೆಚ್ಚಿದಂಥ ಒಬ್ಬ ಮುಖ್ಯಮಂತ್ರಿಗಳಲ್ಲಿ ಇವರೊಬ್ಬರು ಮೊದಲಿಗರು. ವಿಶೇಷವಾಗಿ ಕಾರ್ಯಕ್ರಮ ಕೊಡೋಕ್ಕೆ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರು. ಹಾಗಾಗಿ ಅವರು ಗೆಲ್ತಾರೆ.